ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Crazy Cooking Kannada Vlogs YouTube channel. ಇವತ್ತು ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾಲ್ಕು ಲೋಟ ಅಷ್ಟು ರೇಷನ್ ಅಕ್ಕಿನ ನೆನೆಸಿಟ್ಕೊಂಡಿದ್ದೀವಿ. ಬೆಳಗ್ಗೆನೇ ನೆನೆಸಿಟ್ಕೊಳ್ಳಿ. ಮತ್ತು ಇಲ್ಲಿ ನಾ ಒಂದೂವರೆ ಲೋಟದಷ್ಟು ಉದ್ದಿನಬೇಳೆನ ನೆನೆಸಿಟ್ಕೊಂಡಿದ್ದೀವಿ. ಮಾಮೂಲಿ ಕಾಫಿ ಕುಡಿಯೋ ಲೋಟದಲ್ಲಿ ಒಂದೂವರೆ ಕಪ್ಪಷ್ಟು ಉದ್ದಿನಬೇಳೆ. ಅಕ್ಕಿ ರುಬ್ಬಕ್ಕೂ ಮುಂಚೆ ಮತ್ತೊಂದು ಬೌಲ್ಗೆ ಒಂದು ಸ್ವಲ್ಪ ಗಟ್ಟಿ ಅವಲಕ್ಕಿ ಮತ್ತು ಇನ್ನೊಂದು ಸ್ವಲ್ಪ ಅನ್ನ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ನೆನೆಯಕ್ಕೆ ಬಿಡಿ. ಅಕ್ಕಿ ರುಬ್ಬೇಕಾದ್ರೆ ನೀವು ಲಾಸ್ಟಲ್ಲಿ ರುಬ್ಬೋಷ್ಟರಲ್ಲಿ ಅದು ಸರಿ ಹೋಗುತ್ತೆ. ಈಗ ನೋಡಿ, ಅಕ್ಕಿ ಹಾಕ್ಕೊಂಡು ಮಿಕ್ಸಿ ಜಾರ್ಗೆ, ನೀವು ಬೇಕಾದ್ರೆ ಗ್ರೈಂಡ್ರಲ್ಲಿ ಸಹ ರುಬ್ಕೋಬೋದು. ಅವಲಕ್ಕಿನ ಬೆಳಗ್ಗೆನೇ ನೆನೆಸ್ಬೇಕಂತೇನಿಲ್ಲ, ಅಕ್ಕಿ ರುಬ್ಬಕ್ಕೆ ಇನ್ನೊಂದು ಹತ್ತು ನಿಮಿಷದಲ್ಲಿ ರುಬ್ಕೋತೀವಿ ಅನ್ನೋಂಥ ಟೈಮಲ್ಲಿ ಅವಲಕ್ಕಿ ನೆನೆ ಹಾಕ್ಕೊಳ್ಳಿ. ನೋಡಿ, ಈಗ ಅಕ್ಕಿ, ಉದ್ದಿನಬೇಳೆ, ಅವಲಕ್ಕಿ ಎಲ್ಲನೂ ರುಬ್ಕೊಂಡಿದ್ದೀವಿ. ಏನು ಇವ್ರಿಗೆ ಅಕ್ಕಿ ಹಿಟ್ಟು ರುಬ್ಬಕ್ಕೆ ಬರಲ್ವ, ನೈಸಾಗಿ ಈ ಥರ ರುಬ್ಬಿದಾರಲ್ಲ ಅಂತ ನೀವು ಅಂದ್ಕೋಬೋದು. ಅದು ಅವಲಕ್ಕಿ ಒಂದು ಸ್ವಲ್ಪ ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಅಕ್ಕಿ, ಉದ್ದಿನಬೇಳೆ ಎಲ್ಲ ನೈಸಾಗಿ ರುಬ್ಕೋಬೋದು. ನೈಟು ಉಪ್ಪಾಗಿ ಬಿಟ್ಟರೆ ಸಾಕು, ಮಾರ್ನಿಂಗ್ ಸೋಡಾ ಹಾಕೋ ಅವಶ್ಯಕತೆ ಕೂಡ ಇರೋದಿಲ್ಲ. ಈಗ ಇಡ್ಲಿದು ತಟ್ಟೆ ಏನಿರುತ್ತೆ ಅದಕ್ಕೆ ಎಣ್ಣೆ ಹಾಕಿ ಆ ಹಿಟ್ಟು ನಾವೇನು ರುಬ್ಬಿರ್ತೀವಿ ಅದನ್ನು ಹಾಕಿ ಮಡಗೋದಷ್ಟೇ. ನೀವು ಬೇಕಾದ್ರೆ ಬಟ್ಟೆನ ನೀರಲ್ಲಿ ಹಾಕಿ ನೀರನ್ನ ಕ್ಲೀನಾಗಿ ಹಿಂಡಿ ಸಹ ಅದ್ರ ಮೇಲೆ ತಟ್ಟೆ ಏನಿರುತ್ತೆ ಇಟ್ಬಿಡೋ ಇಡ್ಲಿದು ಅದ್ರ ಮೇಲೆ ಹಾಕಿ ಬಟ್ಟೆನ ಅದ್ರ ಮೇಲೆ ಸಹ ನೀವು ಇಟ್ಬಿಡ್ಬೋದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ಯಾವ ಥರ ಕುಕ್ಕಿಂಗ್ ರೆಸಿಪಿ ಬೇಕು ಅಂತ ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. ನನ್ನಿಂದ ಏನಾದರೂ ತಪ್ಪಾಗಿರೋ ವೀಡಿಯೋದಲ್ಲಿ ಅದನ್ನು ಸಹ ಕೆಳಗಡೆ ಕಮೆಂಟ್ ಬಟನಲ್ಲಿ ಕಮೆಂಟ್ ಮಾಡಿ. Keep waiting for my next vlog. Bye.